ಧರ್ಮಸ್ಥಳದ ಅನನ್ಯ ನಾಪತ್ತೆ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಈಗ ರಣರೋಚಕವಾದಂತಹ ಟ್ವಿಸ್ಟ್ ಇದು. ತಾಯಿ ಎಂದು ಹೇಳ್ಕೊಳ್ತಿದಂತಹ ಸುಜಾತ ಭಟ್ ಉಲ್ಟಾ ಹೊಡೆದಿದ್ದಾರೆ. ಅನನ್ಯ ಭಟ್ ನಾಪತ್ತೆ ಕೇಸ್ಗೆ ಸಂಬಂಧಪಟ್ಟಂತೆ ಬಹುದೊಡ್ಡ ಮೇಜರ್ ಬೆಳವಣಿಗೆ ಇದು. ಆ ಅಜ್ಜಿ ಏನ್ ಬಂದಿದ್ರು ಸುಜಾತ ಭಟ್ ಉಲ್ಟಾ ಹೊಡೆದಿದ್ದಾರೆ. ಅನನ್ಯ ನಾಪತ್ತೆ ಕೇಸ್ ಏನಿತ್ತು ಎರಡ್ ಸಾವಿರದ ಮೂರಲ್ಲಿ ಮೆಡಿಕಲ್ ಓದ್ತಾ ಇದ್ಲು, ಧರ್ಮಸ್ಥಳಕ್ಕೆ ಹೋಗಿದ್ಲು, ಆಕೆಯ ಕಳೆಬರ ಸಿಕ್ಕರೆ ಕೊಟ್ಬಿಡಿ ಅಂತ ಕೇಳ್ತಿದ್ಲು. ಗಿರೀಶ್ ಮಟ್ಟಣ್ಣವರು ಹೇಳಿದಂತೆ ನಾನು ಮಾಡಿದ್ದೇನೆ. ನೋಡಿ, ಈಗ ವಿರಾಜಪೇಟೆಯಲ್ಲಿ ವಾಸಂತಿ ಅನ್ನೋರು ವಾಸಂತಿ ಅನ್ನೋರ ಫೋಟೋವನ್ನ ತೋರಿಸಿ ಇವರೇ ನನ್ನ ಮಗಳು ಅಂತ ಹೇಳಿದ್ರು ಈ ತಾಯಿ ಸುಜಾತ ಭಟ್. ಸಾಕಷ್ಟು ಅನುಮಾನಗಳಿತ್ತು, ಆ ಫೋಟೋ ಯಾವಾಗ ತೆಗೆದಿದ್ದು, ಏನು ಎತ್ತ ಅಂಥೇಳಿ. ಒಂದಕ್ಕೊಂದು ತಾಳೆ ಇರಲಿಲ್ಲ. ಮೆಡಿಕಲ್ ಆ ಒಂದು ಕಾಲೇಜಲ್ಲಿ ಹೋಗಿ ವಿಚಾರಿಸಿದಾಗ ಕೂಡ ಆಕೆಯ ಹೆಸರೇ ಇರಲಿಲ್ಲ. ನೋಡಿ, ಈ ಫೋಟೋವನ್ನ ಸುಜಾತ ಭಟ್ ತೋರಿಸಿದ್ರು. ಆದ್ರೆ ಇದು ವಿರಾಜಪೇಟೆಯ ವಾಸಂತಿ ಅವ್ರ ಫೋಟೋ ಆಗಿತ್ತು. ಅವ್ರ ಅಣ್ಣ ಸ್ವತಃ ಬಂದು ಅದಕ್ಕೆ ಸ್ಪಷ್ಟನೆ ಕೂಡ ಕೊಟ್ಟಿದ್ರು. ಈಗ ಸುಜಾತ ಭಟ್ ಹೇಳಿರೋದು ಶುದ್ಧ ಸುಳ್ಳು ಅನ್ನೋದು ಗೊತ್ತಾಗ್ತಾ ಇದೆ. ಸುಳ್ಳು ಹೇಳಿದ್ದಾರೆ ಸುಜಾತ, ಯಾರೋ ಹೇಳ್ಕೊಟ್ಟಂಗೆ ಹೇಳಿದ್ದಾರೆ. ಗಿರೀಶ್ ಮಟ್ಟಣ್ಣವರು ಹೇಳಿದಂತೆ ನಾನು ಮಾಡಿದ್ದೇನೆ, ತಾತನ ಆಸ್ತಿಗಾಗಿ ನಾನು ಈ ರೀತಿ ಹೇಳಿದ್ದೇನೆ, ಈ ಕೇಸ್ನಿಂದ ನನ್ನನ್ನ ಮುಕ್ತಿಗೊಳಿಸಿ ಅಂತ ಸುಜಾತ ಭಟ್ ಹೇಳಿದ್ದಾರೆ. ಅಂದ್ರೆ ಎಸ್ ಐ ಟಿಗೆ ಈಗ ಅನನ್ಯ ಭಟ್ ಕೇಸನ್ನ ವಹಿಸಲಾಯಿತು. ನೋಟಿಸ್ ಕೂಡ ಕೊಟ್ಟಿದ್ರು ಸುಜಾತ ಭಟ್ಗೆ. ಹಾಗಾಗಿನೇ ಈಗ ನಿಜವನ್ನ ಹೇಳಿದ್ದಾರೆ ಸುಜಾತ ಭಟ್. ಯಾಕಂತ ಹೇಳಿದ್ರೆ ಮಾಧ್ಯಮಗಳು ಸಾಕಷ್ಟು ರೀತಿ ಪ್ರಶ್ನೆನ ಮಾಡಿದಾಗ ಸುಜಾತ ಭಟ್ ಅವರು ತಡಬಡಾಯಿಸ್ತಾ ಇದ್ರು. ಯಾವ ಕಾಲೇಜು, ಯಾವ ಇಯರು, ಎಲ್ಲಿದ್ದು, ಅಂದ್ರೆ ನಿಮ್ಮ ಮಗಳು ಅನನ್ಯ ಭಟ್ ಎಲ್ಲಿದ್ರು, ಫೋಟೋ ತೋರಿಸಿ ಅಂದಾಗ ಆರಂಭದಲ್ಲಿ ಸುಟ್ಟೋಯ್ತು ಅಂತ ಹೇಳಿದ್ರು. ಅದಾದ ಮೇಲೆ ಕಳೆದ ಹದಿನೈದು ದಿನಗಳ ಹಿಂದೆ ಏಕಾಏಕಿ ಒಂದು ಫೋಟೋ ಬಂತು. ಆದ್ರೆ ಅದು ಸುಜಾತ ಭಟ್ ಅವರ ಮಗಳದ್ದಲ್ಲ, ಅದು ವಾಸಂತಿ ಅವ್ರದ್ದಾಗಿತ್ತು ವಿರಾಜಪೇಟೆದು.
ಹಾಗಾಗಿನೇ ಆವಾಗಿಂದ ಅನುಮಾನಗಳು ಜಾಸ್ತಿ ಆಗೋಕ್ ಶುರುವಾಯಿತು. ಬೇಡ್ಕೊಳ್ತಾ ಇದ್ದಾರೆ ಸುಜಾತ ಭಟ್ ಅವರು, ಈ ಕೇಸ್ನಿಂದ ನನ್ನನ್ನ ಮುಕ್ತಿಗೊಳಿಸಿ ಅಂತ ಹೇಳಿ. ಖಂಡಿತವಾಗ್ಲೂ ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳಿಗೆ ಸುಜಾತ ಭಟ್ ಅವರ ಈ ಸ್ಪಷ್ಟನೆ ಏನಿದೆ ಅಲ್ವಾ, ಇದು ಖಂಡಿತವಾಗ್ಲೂ ರೋಚಕ ತಿರುವನ್ನ ಕೊಟ್ಟಿದೆ. ಈ ಶೋಧ ಕಾರ್ಯ ಇರ್ಬೋದು ಅಥವಾ ಅಲ್ಲಿ ಬಂದಿರುವಂತಹ ಆರೋಪಗಳಿರ್ಬೋದು, ಅದೆಲ್ಲದಕ್ಕೂ ಕೂಡ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಸುಜಾತ ಭಟ್ ಅವರು ಸಿ ಬಿ ಐಲಿ ಸ್ಟೆನೋಗ್ರಾಫರ್ ಆಗಿದ್ರು, ಜೊತೆಗೆ ಏಕಾಏಕಿ ಲಾಯರ್ ಜೊತೆಗೆ ಪ್ರತ್ಯಕ್ಷರಾಗ್ತಾರೆ. ಅದಾದ್ಮೇಲೆ ನನಗೆ ತಲೆಗೆ ಹೊಡೆದ್ರು, ನಂಗೆ ಪ್ರಜ್ಞೆ ತಪ್ಪಿತು, ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ, ಅನನ್ಯ ಭಟ್ ಹುಡುಕಿ ಕೊಡಿ ಅಂತ ಹೇಳಿ ಬಂದ್ರು.